ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. Rahul Gandhi ಗೆ ಅವರ ಫ್ರೆಂಡ್ಸ್ ಕಮ್ಯುನಿಸ್ಟ್ರು ಮುಳ್ಳಾಗ್ತಾರ? ರಾಹುಲ್ ಗೆಲುವಿಗೆ BJPನೇ ಸಹಾಯ ಮಾಡುತ್ತಾ? Kerala ದಲ್ಲಿ ಲೋಕಸಭಾ ಚುನಾವಣಾ ಕಾವು ಬೇಸಿಗೆಯಂತೆ ಏರ್ತಾ ಇದೆ. Wayanad ಕ್ಷೇತ್ರದಲ್ಲಂತೂ ಅದು ಬೇರೆ ಲೆವೆಲ್ಗೆ ಹೋಗಿದ್ದು ದೇಶದ ಗಮನ ಸೆಳೀತಾ ಇದೆ. ಒಂದು ಕಡೆ ಕಮ್ಯುನಿಸ್ಟರು ರಾಹುಲ್ ಕೆಡವೋಕೆ ಗುದ್ದಲೆ ಹಿಡ್ಕೊಂಡು ನಿಂತಿದ್ರೆ, ಆ ಕಡೆ Congress ಕೂಡ ಎಫರ್ಟ್ ಹಾಕ್ತಾ ಇದೆ Rahul Gandhi ಇಲ್ಲಾದರೂ ಗೆಲ್ಲಬೇಕು ಅಂತ. ಈ ನಡುವೆ BJP ಕೂಡ Wayanad ಗೆ ಹೋದ್ರೇನಂತೆ ಅಲ್ಲೂ ಬೆನ್ ಬೀಳ್ತೀವಿ ಅಂತ Smriti Irani ಯನ್ನ ಬೆನ್ನಟ್ಟಕ್ಕೆ ಕಳಿಸಿದೆ Rahul Gandhi ಗೆ. ಹಾಗಿದ್ರೆ ರಾಹುಲ್ಗೆ ಈ ಸಲ ಗೆಲುವು ಸುಲಭನಾ? Wayanad ಲ್ಲಿ ರಾಹುಲ್ ಕತೆ ಏನಾಗುತ್ತೆ? ಉತ್ತರದಿಂದ ದಕ್ಷಿಣಕ್ಕೆ ಬಂದ ರಾಹುಲ್ಗೆ ಈ ಸಲನೂ ಟಫ್ ಆಗುತ್ತಾ? ಭಾರಿ ಪ್ರಯತ್ನ ಮಾಡ್ತಿರೋ BJPನೇ ರಾಹುಲ್ರನ್ನ ಗೆಲ್ಲಿಸ್ಬಿಡುತ್ತಾ? ಈ ರೀತಿ ಯಾಕೆ ಹೇಳ್ತಾ ಇದೀವಿ ನಾವು? ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಅಂಕಿಅಂಶಗಳ ಸಮೇತ ಕಡೆ ತನಕ ಮಿಸ್ ಮಾಡದೆ ನೋಡಿ. 2019ರ ಚುನಾವಣೆಯಲ್ಲಿ ಇಡೀ ದೇಶವನ್ನ ತನ್ನ ಕಡೆಗೆ ತಿರುಗಿಸಿದ್ದ ಕ್ಷೇತ್ರ Wayanad. ಅಮೇಠಿಯಲ್ಲಿ ಸ್ಪರ್ಧೆ ಮಾಡಿದ Rahul Gandhi ಗೆ ಲೋಕಸಭೆ ಬಾಗಿಲು ಕ್ಲೋಸ್ ಆಗುತ್ತೆ ಅನ್ನೋ ಸಂದರ್ಭದಲ್ಲಿ ರಾಹುಲ್ರನ್ನ ಸಂಜೀವಿನಿಯಂತೆ ಕಾಪಾಡಿ ಪಾರ್ಲಿಮೆಂಟ್ ಬಿಲ್ಡಿಂಗ್ಗೆ ಕಳಿಸ್ಕೊಟ್ಟಿತ್ತು. ಈಗ ಅದೇ ಕ್ಷೇತ್ರದಲ್ಲಿ ರಾಹುಲ್ ಸ್ಪರ್ಧೆ ಮಾಡ್ತಿದ್ದಾರೆ. ಹಾಗೆ ನೋಡಿದ್ರೆ ನೆಹರು ಗಾಂಧಿ ಕುಟುಂಬದ ತವರು ಮನೆ ಅಂತ ಕರೆಸ್ಕೊಳ್ತಾ ಇದ್ದ ಯುಪಿಯ ಅಮೇಠಿಯಲ್ಲೇ ಅವರು ಮೊದಲು ಸ್ಪರ್ಧೆ ಘೋಷಣೆ ಮಾಡ್ಬೋದು ಅಂತ ಹೇಳಲಾಗ್ತಿತ್ತು. ಆದರೆ ಆ ರೀತಿ ಆಗಿಲ್ಲ. ಅದಕ್ಕೂ ಮುಂಚೆನೇ ರಾಹುಲ್ Wayanad ಕ್ಷೇತ್ರವನ್ನು ಘೋಷಣೆ ಮಾಡಿದ್ದಾರೆ. ಆದರೆ ಕಳೆದ ಬಾರಿಯಂತೆ ಈ ಬಾರಿಯೂ ಈ ಸೇಫ್ ಸೀಟಲ್ಲಿ ರಾಹುಲ್ ಪ್ರಚಂಡ ಗೆಲುವನ್ನು ಪಡಿತಾರಾ ಅನ್ನೋ ಪ್ರಶ್ನೆ ಇದೆ. ಅದಕ್ಕೆ ಕಾರಣವಾಗಿರುವುದು BJP ಮತ್ತು ಕಮ್ಯುನಿಸ್ಟರು ಮಾಡ್ತಾ ಇರೋ ಕೆಲವೊಂದು ಟ್ಯಾಕ್ಟಿಕ್ಸ್. ಹಾಗಿದ್ರೆ ಏನು ಮಾಡ್ತಾ ಇದ್ದಾರೆ ಅದನ್ನು ನೋಡೋಕ್ಕೂ ಮುಂಚೆ ರಾಹುಲ್ ರಾಯ್ ಈ ಕ್ಷೇತ್ರವನ್ನು ಒಂಚೂರು ಪರಿಚಯ ಮಾಡ್ಕೊಂಡ್ಬಿಡೋಣ. Kerala ದಲ್ಲಿ 20 ಲೋಕಸಭಾ ಕ್ಷೇತ್ರ ಇದೆ. ಕಳೆದ ಸಲ Congress ಗೆದ್ದಿದ್ದ 15 ಸೀಟುಗಳ ಪೈಕಿ Wayanad ಕೂಡ ಒಂದು. 2009ರಲ್ಲಿ ಕ್ಷೇತ್ರ ಪುನರ್ ವಿಂಗಡಣೆ ಆದ ಬಳಿಕ ಇಲ್ಲಿ ನಿರಂತರವಾಗಿ Congress ಸೇ ಗೆಲ್ತಾ ಇದೆ. 2009ರಲ್ಲಿ MI Shanavas ಇಲ್ಲಿ ಮೊದಲ ಬಾರಿಗೆ MP ಆಗಿದ್ರು. CPI ವಿರುದ್ಧ 1,53,000 ಮತಗಳ ಅಂತರದಿಂದ ಗೆದ್ದಿದ್ರು. 2014ರಲ್ಲಿ ಅದೇ ಶಾನವಾಸ್ 20,870 ಮತಗಳ ಅಂತರದಲ್ಲಿ ಎಡ್ಜಲ್ ಮೇಲೆ ಬಿದ್ದಿದ್ರು. ಸೊ ಕಮ್ಯುನಿಸ್ಟರು ಕೂಡ ಸ್ಟ್ರಾಂಗ್ ಇದ್ದಾರೆ ಅಂತ ಅರ್ಥ. 2019ರಲ್ಲಿ Wayanad ರಾಜಕೀಯ ಚೇಂಜ್ ಆಯಿತು. ರಾಹುಲ್ ಬಂದರು, 23.73% ವೋಟ್ ಶೇರ್ ಏರಿಕೆ ಕಾಣ್ತು Congress, 64.94%ಗೆ ಹೋಯಿತು, ಗೆದ್ರು. ರಾಹುಲ್ 7,06,367 ವೋಟ್ ಪಡ್ಕೊಂಡ್ರೆ ಎದುರಾಳಿ CPIನ ಅಭ್ಯರ್ಥಿ 2,74,000 ಮತಗಳನ್ನು ಪಡ್ಕೊಂಡಿದ್ರು. ಭಾರತ್ ಧರ್ಮ ಜನಸೇನಾ ಅನ್ನೋ ಪಕ್ಷ ಅಂದರೆ BJPಯೊಂದಿಗೆ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡಿದ್ದ ಪಕ್ಷ ಮೊದಲ ಸಲವೇ 78,816 ವೋಟ್ ಪಡ್ಕೊಂಡಿತ್ತು. ಹೀಗಾಗಿ 4,31,000 ಮತಗಳ ದೊಡ್ಡ ಅಂತರದಿಂದ ರಾಹುಲ್ ಪಾರ್ಲಿಮೆಂಟ್ಗೆ ಪ್ರವೇಶ ಮಾಡೋಕೆ ಸಾಧ್ಯ ಆಯಿತು. ಈ ಮೂಲಕ ಉತ್ತರ ಪ್ರದೇಶದ ಅಮೇಠಿಯಲ್ಲಿ Smriti Irani ವಿರುದ್ಧ ಭೀಕರ ಮುಖಭಂಗ ಅನುಭವಿಸಿದ ರಾಹುಲ್ Wayanad ಕ್ಷೇತ್ರದ ಜನರ ಮಡಲಿಗೆ ಹೋಗಿಬಿದ್ರು, ಅವರವರನ್ನ ಎತ್ತಿ ಬಚಾವ್ ಮಾಡಿದ್ರು. ಆದರೆ ಈ ಸಲ ಅಲ್ಲಿ ಪರಿಸ್ಥಿತಿ ಒಂಚೂರು ಚೇಂಜ್ ಆಗಿದೆ. ಅದಕ್ಕೆ ಕಾರಣ BJP ಯ ಎಂಟ್ರಿ, ಕಮ್ಯುನಿಸ್ಟರ ಪ್ರಯತ್ನ. ಮೊದಲಿಗೆ ನಾವು BJP ಕಡೆಗೆ ನೋಡೋದಾದರೆ, ಕಳೆದ ಸಲ ಅಮೇಠಿಯಲ್ಲಿ ಕಟ್ಟಿ ಹಾಕದಂತೆ ವಯನಾಡಲ್ಲೂ ರಾಹುಲ್ ಕಟ್ಟಿ ಹಾಕ್ತೀವಿ ಅಂತ ಹೇಳ್ತಾ ಇರೋ BJP Kerala ದ BJP ರಾಜ್ಯಾಧ್ಯಕ್ಷರನ್ನ ರಾಹುಲ್ ವಿರುದ್ಧ ಕಣಕ್ಕಿಳಿಸಿದೆ. ಈ ಮುಂಚೆ 2019ರಲ್ಲಿ ಕ್ಷೇತ್ರವನ್ನ ಮಿತ್ರ ಪಕ್ಷಕ್ಕೆ ಬಿಟ್ಕೊಡ್ಲಾಗಿತ್ತು. ಆದರೆ ರಾಹುಲ್ ಗೆಲುವಿಗೆ ತಡೆ ಒಡ್ತೀನಿ ಅಂತ ಕೆ ಸುರೇಂದ್ರನ್ ಅವ್ರನ್ನ BJP ಫೀಲ್ಡ್ ಮಾಡಿದೆ. ಎಜುಕೇಟೆಡ್ ಮತ್ತು ಸಂಘ ಪರಿವಾರದ ಹಿನ್ನೆಲೆ ಹೊಂದಿರೋ ಸುರೇಂದ್ರನ್ Kerala ದಲ್ಲಿ ಹೊಸ ಮುಖ ಏನಲ್ಲ. ಈ ಹಿಂದೆ BJP ಯ ಯೂತ್ ವಿಂಗ್ನಲ್ಲಿ ಕೆಲಸ ಮಾಡಿದ್ದವರು. 2009ರಲ್ಲಿ ಕಾಸರಗೋಡಲ್ಲಿ ಸ್ಪರ್ಧೆ ಮಾಡಿ 2.5 ಲಕ್ಷಕ್ಕೂ ಅಧಿಕ ವೋಟ್ ತಗೊಂಡಿದ್ರು. 2014ರಲ್ಲಿ 2,12,000 ವೋಟ್ ತಗೊಂಡಿದ್ರು. ಇದುವರೆಗೂ 8 ಎಲೆಕ್ಷನ್ನಲ್ಲಿ ಸ್ಪರ್ಧೆ ಮಾಡಿರೋ ಸುರೇಂದ್ರನ್ ಒಂದು ಸಲನೂ ಗೆದ್ದಿಲ್ಲ. ಇಷ್ಟಾದರೂ Kerala ದ BJP ಪಾಲಿಗೆ ಇವರು ದೊಡ್ಡ ಲೀಡರ್. Kerala ದ BJP ಪಾಲಿಗೆ ಶಬರಿಮಲೆ ಪ್ರೊಟೆಸ್ಟ್ನಲ್ಲಿ ಮುಂಚೂಣಿಯಾಗಿ ಕಾಣಿಸಿಕೊಂಡಿದ್ದ ಸುರೇಂದ್ರನ್ ಮೇಲೆ 242 ಪೊಲೀಸ್ ಕೇಸನ್ನು ಹಾಕಲಾಗಿದೆ. ಇಷ್ಟಾದರೂ BJP ಇವರಿಗೇನೆ Ticket ಕೊಟ್ಟಿದೆ. ವಿಶೇಷ ಅಂದರೆ ಸುರೇಂದ್ರನ್ ಪರವಾಗಿ ಈ ಸಲ ಪ್ರಚಾರ ಮಾಡ್ತಿರೋದು ಕೇಂದ್ರ ಸಚಿವೆ Smriti Irani. ಅಮೇಠಿಯಲ್ಲಿ ಬೆನ್ನು ಬಿದ್ದು ಸೋಲಿಸಿದ್ದು ಸಾಕಾಗಲ್ಲ ಅಂತ ರಾಹುಲ್ ಬೆನ್ನೇರಿ ಸೌತ್ಗೆ ಹೋಗ್ತೀರಾ, ಅಲ್ಲಿಗೂ ಬರ್ತೀನಿ ಅಂತ Smriti Irani ಬಂದು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಕಳೆದ 5 ವರ್ಷದಿಂದಲೂ Smriti Irani ಇದನ್ನೇ ಹೇಳ್ಕೊಂಡು ಬರ್ತಾ ಇದ್ದಾರೆ. ರಾಹುಲ್ಗೆ ಅಮೇಠಿ ಬಾಗಿಲು ಬಂದ್ ಮಾಡಿದ್ದು ನಾನು, ಅವ್ರನ್ನ ವಯನಾಡಿನಿಂದಲೂ ಗೆಲ್ಲಕ್ಕೆ ಬಿಡಲ್ಲ ಅಂತ ಹೇಳ್ತಿದ್ದಾರೆ. ಹೀಗಾಗಿ ನಾಮಪತ್ರ ಸಲ್ಲಿಕೆ ಮಾಡಿದಾಗಿನಿಂದ ಹಿಡಿದು ರೋಡ್ ಶೋ ಪ್ರಚಾರದ ತನಕ Wayanad ಕ್ಷೇತ್ರದಲ್ಲಿ ಸ್ಮೃತಿ ಬೀಡು ಬಿಟ್ಟಿದ್ದಾರೆ. ಇದು ಅವರ ಕ್ಷೇತ್ರದ ಮೇಲೆ ಯಾವ ಪರಿಣಾಮ ಬೀರ್ಬೋದು ಅನ್ನೋದು ಬೇರೆ ಮಾತು. ಆದರೆ ವಯನಾಡಲ್ಲೂ ರಾಹುಲ್ಗೆ ನಾನು ಕಾಟ ಕೊಡ್ತೀನಿ ಅಂತ ಸ್ಮೃತಿ ಮತ್ತು ಸುರೇಂದ್ರನ್ ಭರ್ಜರಿ ಪ್ರಚಾರ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಕಮ್ಯುನಿಸ್ಟರು, Congress ನ ಮಿತ್ರ ಪಕ್ಷ INDIA ಕೂಟದ ಫ್ರೆಂಡು, ಇವರು ಕೂಡ ಈ ಕ್ಷೇತ್ರ ಬಿಟ್ಕೊಡಲ್ಲ, ನಮ್ಮ ಕ್ಯಾಂಡಿಡೇಟ್ ಹಾಕಿದ್ದೀವಿ ಅಂತ ಸ್ಪರ್ಧೆ ಮಾಡ್ತಿದ್ದಾರೆ. ನಿಮ್ಗೆ ನೆನಪಿರಬೇಕು, ಕಳೆದ ಕೆಲ ದಿನಗಳ ಹಿಂದಷ್ಟೇ Kerala ದಲ್ಲಿ Congress ಮತ್ತು ಕಮ್ಯುನಿಸ್ಟ್ ಪಾರ್ಟಿಗಳು ಮೈತ್ರಿ ಮಾಡ್ಕೊಳ್ತಾರೆ ಅಂತ ಹೇಳಲಾಗಿತ್ತು. ಇಬ್ಬರು BJP ವಿರೋಧಿಗಳು INDIA ಕೂಟದಲ್ಲಿದ್ದಾರೆ. ಕಷ್ಟನೋ ಸುಖನೋ ಬಂಗಾಳದಂತೆ ಇಲ್ಲೂ ಸೀಟ್ ಶೇರಿಂಗ್ ಆಗಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಈ ಮೈತ್ರಿಕೂಟ ಇತ್ತು. ಆದರೆ ಆಗಲಿಲ್ಲ. ತ್ಯಾಗ ಮಾಡ್ತೀನಿ ಅಂತ ಹೇಳ್ತಾ ಇದ್ದ Congress ಸು ಹಠ ಬಿಡಲಿಲ್ಲ. ಅದರ ಪರಿಣಾಮ ಅವ್ರ ವಿರುದ್ಧ ಇವರು, ಇವ್ರ ವಿರುದ್ಧ ಅವರು ಕ್ಯಾಂಡಿಡೇಟ್ಗಳನ್ನು ಹಾಕೊಂಡಿದ್ದಾರೆ. ಈ ಜಗಳ ಎಷ್ಟರ ಮಟ್ಟಿಗೆ ಹೋಗಿದೆ ಅಂದರೆ, CPI ಅಂದರೆ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಅಧ್ಯಕ್ಷ ಡಿ ರಾಜಾ ಅವರ ಪತ್ನಿಯನ್ನೇ ರಾಹುಲ್ ವಿರುದ್ಧ ಕಣಕ್ಕಿಳಿಸಲಾಗಿದೆ. ಈಗಾಗಲೇ ಅನ್ನೇ ರಾಜಾ ನಾಮಿನೇಷನ್ ಕೂಡ ಸಲ್ಲಿಸಿದ್ದಾರೆ.
ಹಾಗೆ ನೋಡಿದ್ರೆ BJP ಗೆ ಹೋಲಿಸ್ಕೊಂಡ್ರೆ ರಾಹುಲ್ಗೆ ಹೆಚ್ಚಿನ ಕಾಟ ಕೊಡೋ ಸಾಮರ್ಥ್ಯ ಈ ಕ್ಷೇತ್ರದಲ್ಲಿರೋದು ಕಮ್ಯುನಿಸ್ಟ್ರಿಗೆ. Kerala ದ ಎಲ್ಲ ಕ್ಷೇತ್ರಗಳ ರೀತಿಯಲ್ಲಿ Wayanad ಲ್ಲೂ ಕಮ್ಯುನಿಸ್ಟರು ದೊಡ್ಡ ಮಟ್ಟದ ಬೇಸ್ ಹೊಂದಿದ್ದಾರೆ. ರಾಹುಲ್ ಅಬ್ಬರದ ನಡುವೆನೆ ಕಳೆದ ಸಲ 2.7 ಲಕ್ಷ ವೋಟ್ ತಗೊಂಡಿದ್ರು. ರಾಹುಲ್ ಬರೋಕ್ಕೂ ಮುಂಚೆ ನೆಕ್ ಟು ನೆಕ್ ಫೈಟ್ ಕೊಟ್ಟಿದ್ರು. ಹೀಗಾಗಿ ಈ ಸಲ ರಾಹುಲ್ ಕೆಡವಬೇಕು ಅಂತ ಕಮ್ಯುನಿಸ್ಟ್ ಪಾರ್ಟಿಗಳು ತಯಾರಿ ಮಾಡ್ತಿದ್ದಾರೆ. ಇದಕ್ಕಾಗಿ BJP ಮಾದರಿಯಲ್ಲೇ ಅಥವಾ ಅದಕ್ಕಿಂತ ಹೆಚ್ಚಾಗಿ ಅಗ್ರೆಸಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ಕಮ್ಯುನಿಸ್ಟ್ ನಾಯಕ Kerala ಸಿಎಂ ಕೂಡ ಆಗಿರೋ Pinarayi Vijayan, ಅಲ್ಲ ರಾಹುಲ್ದೇನ್ ಲೆಕ್ಕಾಚಾರ, ಬನ್ನಿ BJP ನ ಫೈಟ್ ಮಾಡೋಣ ಅಂತ ಹೇಳ್ತಾರೆ. BJP ಮುಖ್ಯ ಎದುರಾಳಿಯಾಗಿರೋ ರಾಜ್ಯಕ್ಕೆ ಹೋಗಿ ಫೈಟ್ ಮಾಡೋದು ಬಿಟ್ಟು BJP ಇಲ್ದಿರೋ ಅವರ ಫ್ರೆಂಡು ಕಮ್ಯುನಿಸ್ಟ್ರು ಅವ್ರದ್ದೇ ಸರ್ಕಾರ ಇರೋ Kerala ಕ್ಕೆ ಬಂದು ನೀವು ಯಾರು ಯಾರ ವಿರುದ್ಧ ಫೈಟ್ ಮಾಡ್ತಿರೋದು, ನೀವು ಯಾರ ವಿರುದ್ಧ ಹೋರಾಟ ಮಾಡ್ತಿರೋದು Kerala ಕ್ಕೆ ಬಂದು ನಿಂತ್ಕೊಂಡು BJP ವಿರುದ್ಧನಾ, BJP ಎಲ್ಲಿದೆ Kerala ದಲ್ಲಿ ಅನ್ನೋ ಪ್ರಶ್ನೆಯನ್ನ Rahul Gandhi ಕೇಳಿದ್ದಾರೆ. ಅದರ ಅರ್ಥ ನೀವು BJP ವಿರುದ್ಧ ಹೋರಾಟ ಅಂದರೆ BJP ನೇರ ಎದುರಾಳಿಯಾಗಿರೋ ಕರ್ನಾಟಕನೋ, ಗುಜರಾತೋ, ಮಧ್ಯಪ್ರದೇಶನೋ, ರಾಜಸ್ಥಾನೋ, ಯುಪಿನೋ ಅಲ್ಲಿ ಯಾವ್ದಾದ್ರು ಕಡೆ ಹೋಗಿ ನಿಂತ್ಕೊಂಡು ಫೈಟ್ ಮಾಡಬೇಕು. Congress ನ ಮುಂಚೂಣಿ ಮುಖ BJP ಗೆ ನೆಲೆಯೇ ಇಲ್ಲದ Kerala ದಂಥ ಅಥವಾ Congress ನ ಫ್ರೆಂಡ್ ಅಧಿಕಾರದಲ್ಲಿರೋ ರಾಜ್ಯದಲ್ಲಿ ಬಂದು ಸ್ಪರ್ಧೆ ಮಾಡ್ತಿರೋದು ಏನ್ರಿ ಲಾಜಿಕ್ ಅಂತ Pinarayi Vijayan Rahul Gandhi ಕೇಳ್ತಾ ಇದ್ದಾರೆ. ಈ ಮೂಲಕ Congress ವಿರುದ್ಧ ಒಂದು ಅಭಿಪ್ರಾಯ ರೂಪಿಸಿ ಮೈತ್ರಿಕೂಟದಲ್ಲಿ ಹೋಲ್ ಕೊರೆಯೋ ಕೆಲಸವನ್ನ ಕಮ್ಯುನಿಸ್ಟು ಮಾಡ್ತಾ ಇದ್ದಾರೆ. ಮೊನ್ನೆ Rahul Gandhi ನಾಮಿನೇಷನ್ ಸಲ್ಲಿಸೋ ಪ್ರಚಾರಕ್ಕೆ ಹೋಗಿದ್ದ ಟೈಮ್ನಲ್ಲಿ ಕಳೆದ ಸಲ ವಿವಾದ ಆಗಿದ್ದ ಕಾರಣಕ್ಕೆ ಮುಸ್ಲಿಂ ಲೀಗ್ ಫ್ಲಾಗನ್ನೂ ಹಾಕಿರಲಿಲ್ಲ. ಅದನ್ನೂ ಗುರಿ ಮಾಡಿರೋ ಪಿಣರಾಯಿ Congress ಗೆ ಹೆದರಿಕೆ ಶುರುವಾಗಿದೆ, ಕೋಮುವಾದಿ ಶಕ್ತಿಗಳಿಗೆ ಹೆದರ್ತಾ ಇದೆ, Congress ಮತ್ತು ಮುಸ್ಲಿಂ ಲೀಗ್ ಸಂಘ ಪರಿವಾರಕ್ಕೆ ಹೆದರ್ತಾ ಇದ್ದಾರೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಮೂಲಕ Congress ಅತಿಯಾಗಿ ನಂಬಿರೋ ಮುಸ್ಲಿಂ ಮತಗಳನ್ನೇ ಸೆಳೆಯೋಕೆ ಪಿಣರಾಯಿ ರಣತಂತ್ರ ಹೂಡಿದ್ದಾರೆ. ಆದರೆ BJP ಮತ್ತು ಕಮ್ಯುನಿಸ್ಟರು ಇಷ್ಟು ಪ್ರಯತ್ನ ಮಾಡಿದ್ರೂ ಕೂಡ Wayanad ಇನಂಥ ಕ್ಷೇತ್ರದಲ್ಲಿ ರಾಹುಲ್ ಮಣಿಸೋದು ಸುಲಭನಾ ಅನ್ನೋ ಪ್ರಶ್ನೆ ಇದೆ. ಅದಕ್ಕೆ ಕ್ಷೇತ್ರದ ಮ್ಯಾಥಮೆಟಿಕ್ಸ್ ಕಾರಣ. ಡೆಮೋಗ್ರಫಿ ನೋಡಿದ್ರೆ Wayanad ಕ್ಷೇತ್ರದಲ್ಲಿ ಹಿಂದೂ ಮತಗಳ ಪ್ರಮಾಣ ಪರ್ಸೆಂಟೇಜ್ 40% ಮಾತ್ರ, ಮುಸ್ಲಿಮರ ಮತಗಳ ಪ್ರಮಾಣ 40% ಇದೆ. ಈಕ್ವಲ್ ಇದೆ ಹಿಂದೂ ಮತ್ತು ಮುಸ್ಲಿಂ ಮತಗಳು. ಓಕೆ, ಈಕ್ವಲ್ ಇದೆಯಲ್ಲ ಅಂತ ನೀವು ಹೇಳ್ಬೋದು. ಆದರೆ 20% ಇನ್ನೊಂದು ಅಲ್ಪಸಂಖ್ಯಾತ ಧರ್ಮವಾಗಿರೋ ಕ್ರೈಸ್ತರ ಮತಗಳಿವೆ. ಸೊ 40% Muslims ಪ್ಲಸ್ 20% Christians 60% ಆಗುತ್ತೆ. ಹಿಂದೂ ಮತಗಳು 40% ಮಾತ್ರ ಇದೆ ಇಲ್ಲಿ. ಅಲ್ಪಸಂಖ್ಯಾತರ ಬಹುಸಂಖ್ಯಾತ ಕ್ಷೇತ್ರ Wayanad. ಅದೇ ಕಾರಣಕ್ಕೆ ರಾಹುಲ್ ಇಡೀ ದೇಶದಲ್ಲಿ BJP ವಿರುದ್ಧ ಫೈಟ್ ಮಾಡೋದು ಬಿಟ್ಟು ಬಂದು ಈ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿರೋದು. ಹಿಂದೂಗಳಲ್ಲೂ ಪರಿಶಿಷ್ಟ ಸಮುದಾಯದ ಮತಗಳು 7% ಇದ್ದರೆ ಪರಿಶಿಷ್ಟ ಪಂಗಡದ ಒಟ್ಟು 9.3% ಇವೆ. ಸಾಂಪ್ರದಾಯಿಕವಾಗಿ Congress ಮುಸ್ಲಿಂ ಮತ್ತು ಹಿಂದುಳಿದ ಮತಗಳನ್ನು ನಂಬಿಕೊಂಡಿರೋದ್ರಿಂದ ಇಲ್ಲಿ BJP ಮತ್ತು ಕಮ್ಯುನಿಸ್ಟ್ರಿಗೆ ಅಷ್ಟು ಈಸಿ ಆಗಲ್ಲ ಅನ್ನೋ ವಾದ. ಜೊತೆಗೆ ರಾಹುಲ್ಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದರೆ, ಇಲ್ಲಿ 7 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಈ ಪೈಕಿ ಸುಲ್ತಾನ್ ಬತ್ತೇರಿ, ಕಲ್ಪೆಟ್ಟ, ವಾಂದೂರು ಕ್ಷೇತ್ರದಲ್ಲಿ Congress ಶಾಸಕರಿದ್ದಾರೆ. ಏರ್ನಾಡು ಕ್ಷೇತ್ರದಲ್ಲಿ All India Muslim League MLA ಇದ್ದಾರೆ. Congress ಶಾಸಕರು ಇಲ್ಲದ ಕ್ಷೇತ್ರದಲ್ಲೂ ದೊಡ್ಡ ಮಟ್ಟದಲ್ಲಿ ಮುಸ್ಲಿಂ ಮತಗಳಿವೆ. ಹೀಗಾಗಿ ರಾಹುಲ್ಗೆ ಇದು ಸೇಫೆಸ್ಟ್ ಜಾಗ ಅನ್ನೋದು Wayanad ಬಲ್ಲವರ ಲೆಕ್ಕಾಚಾರ. ಇನ್ನೂ ವೆರಿ ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ, ಈ ಟ್ರಯಾಂಗುಲರ್ ಫೈಟ್ ಆದಷ್ಟು ರಾಹುಲ್ಗೆ ಅಡ್ವಾಂಟೇಜ್ ಆಗ್ಬೋದು ಅಂತ. ಅಂದರೆ Congress ವಿರುದ್ಧ BJP ಮತ್ತು ಕಮ್ಯುನಿಸ್ಟರು ಜೋರಾಗಿ ಸ್ಪರ್ಧೆ ಮಾಡಿದಷ್ಟು Congress ಗೆ ಲಾಭ ಆಗ್ಬೋದು ಅನ್ನೋ ಲೆಕ್ಕಾಚಾರ ಕೂಡ ಇದೆ. BJP ಯಿಂದ ರಾಹುಲ್ಗೆ ಹೆಲ್ಪ್. Kerala ದಲ್ಲಿ 2 ರಾಜಕೀಯ ಗುಂಪುಗಳಿವೆ. ಒಂದು UDF ಅಂದರೆ ಯುನೈಟೆಡ್ ಡೆಮೊಕ್ರೆಟಿಕ್ ಫ್ರಂಟ್, ಇನ್ನೊಂದು LDF left democratic front. UDFಗೆ Congress leader ಆದರೆ ಅವ್ರ ಜೊತೆ Indian Muslim League, Kerala Congress, Kerala Democratic Party ಸೇರಿ ಒಂದಷ್ಟು ಮಿತ್ರ ಪಕ್ಷಗಳಿವೆ. LDFಗೆ CPM leader, ಅದರ ಉಪಾಧ್ಯಕ್ಷನ ರೀತಿ CP ಅಂದರೆ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಇದೆ. ಈ ಎರಡು ಗುಂಪುಗಳ ನಡುವೆ ವೋಟ್ ಲೆಕ್ಕಾಚಾರದಲ್ಲಿ ಒಂದು ಅಘೋಷಿತ ಸಂಪ್ರದಾಯ ಇದೆ. UDF ಗುಂಪಿಗೆ ಮುಸ್ಲಿಮರು ಹೆಚ್ಚಿನ ವೋಟ್ ಹಾಕಿದ್ರೆ LDF ಗುಂಪಿಗೆ Kerala ದ ಹಿಂದೂಗಳು ಹೆಚ್ಚಿನ ಪ್ರಮಾಣದಲ್ಲಿ ವೋಟ್ ಹಾಕ್ತಾರೆ. ಎಸ್, Kerala ದ ಹಿಂದೂಗಳು ಇದುವರೆಗೂ ಹಿಸ್ಟಾರಿಕಲಿ ಜಾಸ್ತಿ ವೋಟನ್ನು ಕಮ್ಯುನಿಸ್ಟ್ರಿಗೆ ಹಾಕ್ತಾ ಬಂದಿದ್ದಾರೆ. ಸೊ BJP ಒಂದು ವೇಳೆಯಲ್ಲಿ ತೀವ್ರವಾಗಿ ಫೈಟ್ ಮಾಡಿದ್ರೆ, ಮಾಡ್ತಾ ಇದೆ, ಆ ಕಡೆಯಿಂದ ಕಮ್ಯುನಿಸ್ಟ್ರು ಕೂಡ ಜೋರಾಗಿ ಫೈಟ್ ಮಾಡಿದ್ರೆ, ಇರೋ 40% ಮಾತ್ರ ಹಿಂದೂ ಮತಗಳು ಡಿವೈಡ್ ಆಗಿ ಅಲ್ಪಸಂಖ್ಯಾತ ಮತಗಳು ಸಾಲಿಡ್ ಆಗಿ ರಾಹುಲ್ ಕಡೆ ಕನ್ಸಾಲಿಡೇಟ್ ಆದರೆ ಈಸಿ ಆಗ್ಬೋದು ರಾಹುಲ್ಗೆ ಈ ಚುನಾವಣೆ. ಜೊತೆಗೆ ಹಿಂದೂ ಮತಗಳಲ್ಲೂ ಕೂಡ 100% ರಾಹುಲ್ ವಿರುದ್ಧ ಚಲಾವಣೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಲಾಸ್ಟ್ ಎಲೆಕ್ಷನಲ್ಲಿ ರಾಹುಲ್ ವೋಟ್ ಪರ್ಸೆಂಟೇಜಲ್ಲಿ 64% ಇತ್ತು. ಸೊ ಅಲ್ಪಸಂಖ್ಯಾತರನ್ನ ಹೊರತಾಗೂ ಕೂಡ ಅವರಿಗೆ ವೋಟ್ ಹಾಕಿದ್ದಾರೆ. ಹೀಗಾಗಿ BJP, ಕಮ್ಯುನಿಸ್ಟ್ ಮತ್ತು Congress ನ ಟ್ರಯಾಂಗುಲರ್ ಫೈಟ್ Wayanad ಲ್ಲಿ ರಾಹುಲ್ಗೆ ಅಡ್ವಾಂಟೇಜ್ ಆಗೋ ಲಕ್ಷಣ ಈ ಕ್ಷಣಕ್ಕೆ ಕಾಣಿಸ್ತಾ ಇದೆ.